ಚೆನ್ನಾಗಿದೆ, ಚೆನ್ನಾಗಿದೆ.
Super picture, blockbuster.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಗ್ರಾಫಿಕ್ ಬಹಳ ಚೆನ್ನಾಗಿದೆ, ಗ್ರಾಫಿಕ್
ಚೆನ್ನಾಗಿದೆ. ಹಿಂದೂ ಧರ್ಮದಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿದೆ, ಸೂಪರ್.
ತುಂಬಾ ಚೆನ್ನಾಗಿದೆ, ಮಸ್ಟ್ ವಾಚ್ ಮೂವಿ, ಸೂಪರ್ ಆಗಿದೆ.
సూపర్ ಆಗಿದೆ, ಚೆನ್ನಾಗಿದೆ. మూవీ అయితే అదిరిపోయింది అన్న. Climax first half second half రెండు సూపర్ అసలు. సూపర్ అన్న, బ్రహ్మాండం అసలు. ఫైట్స్ అయితే వేరే లెవెల్ అసలు.
ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ.
ಸಿನಿಮಾ ಆಗಿದೆ,
ಸೂಪರ್.
ಸಿನಿಮಾ ಆಗಿದೆ.
ಸೂಪರ್,
ತುಂಬಾ ಚೆನ್ನಾಗಿತ್ತು.
సూపర్ చాలా చాలా మంచిగా ఉంది.
ಸೂಪರ್ ಅಣ್ಣ, ಸೂಪರ್ ಸೂಪರ್ ಇದೆ.
ಸಿನಿಮಾ ಆಗಿದೆ.
ಸೂಪರ್, ಚೆನ್ನಾಗಿದೆ.
ಪವನ್ ಕಲ್ಯಾಣ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ಎಲ್ಲ ಸೂಪರ್ ಆಗಿದೆ.
ಸಿನಿಮಾ ಆಗಿದೆ.
ಸೂಪರ್ ಆಗೈತೆ.
ಸಿನಿಮಾ ಆಗಿದೆ.
ಚೆನ್ನಾಗಿದೆ,
ಚೆನ್ನಾಗಿದೆ ಬ್ರೋ, ನೋಡ್ಬೋದು.
ಪಾರ್ಟ್ ಟು ನೋಡಿ.
ಚೆನ್ನಾಗಿದೆ ಸರ್, ಫೈನ್.
ಚೆನ್ನಾಗಿದೆ. ಅದೇ ಹಿಂದೂ ಧರ್ಮದ ಬಗ್ಗೆ ಎಲ್ಲ ಇದೆ.
ಹೌದು, ಖಂಡಿತ.
ಪವನ್ ಕಲ್ಯಾಣ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ಅವ್ರ ಆಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಫೈನ್.
ಸರ್, ಸಿನಿಮಾ ಆಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಅಣ್ಣ ಮೂವಿ.
ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಬಗ್ಗೆ ಎಲ್ಲ ಇದೆ, ಪವನ್ ಕಲ್ಯಾಣ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ.
ಪವನ್ ಕಲ್ಯಾಣ್ ಮಾತಾಡಂಗೆ ಇಲ್ಲ.
ಹೌದಾ?
ಫ್ಯಾಂಟಾಸ್ಟಿಕ್.
ಯಾರು ಆಕ್ಟಿಂಗ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ఆబ్వియస్లీ వన్ షోనే Pawan Kalyan.
One man.
Bobby Deol super.
Action super ಇದೆ, ಪವನ್ ಕಲ್ಯಾಣ್ ಆಕ್ಷನ್ ಸೂಪರ್ ಇದೆ.
Complete action.
Fights ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಸಿನಿಮಾದಲ್ಲಿ ಆಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿದೆ. ಚೆನ್ನಾಗಿ ಆಕ್ಟಿಂಗ್ ಚೆನ್ನಾಗೈತೆ. ಇದು ಹಳೇದು ಕಾಲದೆಲ್ಲ, ಇವಾಗದೆಲ್ಲ ಇದು ಹಳೆ ಕಾಲದ ಇದೆಲ್ಲ. ಒಟ್ಟಿನಲ್ಲಿ ಚೆನ್ನಾಗೈತೆ.
ಚೆನ್ನಾಗಿದೆ. ಸಿನಿಮಾದಲ್ಲಿ ಯಾರು ಆಕ್ಟಿಂಗ್ ತುಂಬಾ ತುಂಬಾ ಇಷ್ಟ ಆಯ್ತು?
ಎಲ್ಲನೂ ಚೆನ್ನಾಗೈತೆ, ಹೇಳಕ್ ಆಗಂಗಿಲ್ಲ. ಬಟ್ ಇದು ಹಳೆ ಕತೆ ಇದೆಲ್ಲ, ನೋಡಕ್ ಒಂಥರ.
ನೋಡ್ಬೋದು ಸರ್.
ಫಸ್ಟ್ ನೋಡ್ಬೋದು, ಚೆನ್ನಾಗಿದ್ದಾರೆ. ಪವನ್ ಕಲ್ಯಾಣ್ ಚೆನ್ನಾಗಿ ಮಾಡಿದ್ದಾರೆ, ಒಂದ್ಸರಿ ನೋಡ್ಬೋದು, ಏನ್ ತೊಂದರೆ ಇಲ್ಲ. ತಿಳಿಯ ಕನ್ನಡದವರಿಗೂ ಅಷ್ಟು ಕೆಲವ್ರಿಗೆ ಗೊತ್ತಾಗಲ್ಲ, ತೆಲುಗುನವರಿಗೂ ಚೆನ್ನಾಗಿ ಅರ್ಥ ಆಗುತ್ತೆ, ತಿಳಿದಂಥವ್ರಿಗೆ ಮಾತ್ರ ಚೆನ್ನಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಪಾರ್ಟ್ ಟೂ ಅಂತ ಏನೋ ತೋರಿಸಿ ಹೇಳಿದ್ದಾರೆ, ನೋಡ್ಬೇಕು. ಗ್ರಾಫಿಕ್ಸು ಅವು ಇವು ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು ಸರ್, ಪರವಾಗಿಲ್ಲ. ಸಂಜಯ್ ದತ್ ಇಲ್ಲ, ಬಾಬಿ ಡಿಯೋಲ್ ಇರೋದು, ಬಾಬಿ ಡಿಯೋಲ್ ಇರೋದು. ಬಾಬಿ ಡಿಯೋಲ್ ಅವರ ಆಕ್ಟಿಂಗ್ ಮಾತ್ರ ಬಹಳ ಚೆನ್ನಾಗಿ ಮಾಡ್ತಾರೆ. ಅನಿಮ ಅನಿಮಲ್ಸ್ ಫಿಲಮ್ ಇಂದ ಅದರಿಂದ ಅದಾದ್ಮೇಲೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಾತ್ರ. ಸೊ ಚೆನ್ನಾಗಿದೆ ಸರ್, ಒಂದ್ಸರಿ ನೋಡ್ಬೋದು.
ಸೂಪರ್ ಆಗಿದೆ. ಪವನ್ ಕಲ್ಯಾಣ್ ಹಿಂದುತ್ವ ಬಗ್ಗೆ ಚೆನ್ನಾಗಿ ಮಾಡಿದ್ದಾನೆ. ಬ್ರಿಟಿಷರು ನಮ್ಮ ದೇಶಕ್ಕೆ ಹೆಂಗಿತ್ತು ಹಿಂದೆ, ಏನ್ ಥರ ಹಂಪಿ ಹಲವಾರು ದೇವಸ್ಥಾನಗಳನ್ನ ಹಾಳು ಮಾಡಿದ್ರು, ಅದೇ ರೀತಿಯಾಗಿ ಪವನ್ ಕಲ್ಯಾಣ್ ಅವರು ನಮ್ಮ ದೇಶಕ್ಕೆ ಇಷ್ಟೆಲ್ಲ ಕಷ್ಟ ಬಿದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹಳೆ ವೈಭವನ ಸೃಷ್ಟಿಸಿದ್ದಾರೆ. ಸೂಪರ್ ಹಿಟ್ ಆಗುತ್ತೆ ಪಿಕ್ಚರು, ಹಂಡ್ರೆಡ್ ಪರ್ಸೆಂಟ್. ರಾಮಾಯಣ ಮಹಾಭಾರತ ಏನಿದೆ ಅದೇ ಥರ ಹಿಂದುತ್ವನ ಚೆನ್ನಾಗಿ ಕಾಪಾಡಿದೆ. ಸೂಪರ್ ಹಿಟ್ ಆಗುತ್ತೆ ಪಿಕ್ಚರ್.